ಕನ್ನಡದಲ್ಲಿ ಒಂದ್ ಗಾದೆ ಇದೆ, ನೆಕ್ಕೋ ನಾಯಿಗೆ ಲಿಂಗ್ವೇನು ಪಾಣಿಪೀಠವೇನು ಅಂತ. ಏನು ಎ ರಾಮ್ ಅಂದ್ರೆ ಆನಂದರಾಮೋ ಅಶ್ವತ್ಥರಾಮೋ? ಅನಂತರಾಮೋ. Very good. Invitation ಅಲ್ಲಿ ನನ್ನ ಹೆಸರು ಹಾಕಿಲ್ಲ ಅಂತ ಕೇಸ್ ಹಾಕ್ದವ್ರು ಇದ್ದಾರೆ.
That's, that's true.
So ನಿಮ್ ತಾತನ್ ಪ್ರಾಪರ್ಟಿ, ಅದಕ್ಕೆ ನಿಮ್ದೇನ್ ಗಲಾಟೆ?
ಗಲಾಟೆ ಇಲ್ಲ.
ಆಗಿದ್ಮೇಲೆ ಅಲ್ಲಿ ಟೆಂಪಲ್ ಇದೆ, ಹಂಡ್ರೆಡ್ ಬೈ ಹಂಡ್ರೆಡ್ ಅಷ್ಟೇ ಕೇಳ್ತಿದ್ದಾರೆ. ಆ ಹಂಡ್ರೆಡ್ ಬೈ ಹಂಡ್ರೆಡ್ ಇಟ್ಕೊಳ್ಳಿ. ಅದ್ರೊಳಗಡೆ ವಾಟರ್ ಟ್ಯಾಂಕ್ ಒಂದ್ ಬಿಟ್ಟಿದ್ದಾರೆ, ಅದನ್ನ ಇಟ್ಕೊಳ್ಳಿ. ನಿಮ್ ಇಂಟ್ರೆಸ್ಟ್ ಅವ್ರ ಇಂಟ್ರೆಸ್ಟ್ ಇಬ್ರು ಇಂಟ್ರೆಸ್ಟ್ ದೇವಸ್ಥಾನದ ಶ್ರೇಯೋಭಿವೃದ್ಧಿನೇ ಆದ್ರೆ ಮಾಡಿ, ಯಾರು ಬೇಡ ಅಂತಾರೆ? You also join them, you also join them. ಅವರ ಅವ್ರ ಫ್ಯಾಮಿಲಿಯಿಂದ ಒಬ್ರು ಯಾರಾದ್ರೂ ಇರ್ಬೇಕು ಆ ಟೆಂಪಲ್ ನ ಆಕ್ಟಿವಿಟೀಸ್ಗೆ. ಅವರ ತಾತನವರು ಏನು ಉದ್ದೇಶಕ್ಕೆ ಕೊಟ್ಟಿದ್ರು ವಿಲ್ ಮುಖಾಂತರ, ಆ ಉದ್ದೇಶ ಸಾರ್ಥಕ ಆಗ್ಬೇಕು. For that property is not given to Sangha, property is given for the temple. ನಾವು your only case is that Kamadhenu ಎಂತದೋ ಸಂಘ ಮಾಡ್ಕೊಂಡಿರೋರು. ಕರೆಕ್ಟ್ ಮಾ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೆ ಉದ್ದೇಶಕ್ಕಾಗಿ ಒಂದನ್ನ ಮಾಡಿದ್ರು, ಸ್ವಂತ ಜಾಗ ಕೊಟ್ರು. ಆ ಆತ್ಮ ಅಲ್ಲಿ ಮಿಡುಕ್ತಾ ಇದೆಯೇ? ಇಲ್ಲಿ ಎರಡ್ ಸಾವಿರದ ಹದ್ನಾಲ್ಕರಿಂದ ಅಪೀಲ್ ಪೆಂಡಿಂಗ್ ಇದ್ಕೊಂಡು ಪುಟ್ಟ ನೆಣ್ಣು ನಿಮ್ಮ ಇಂಟ್ರೆಸ್ಟ್ ಇರೋದನ್ನು ಆ ಟೆಂಪಲ್ ಶ್ರೇಯೋಭಿವೃದ್ಧಿ ಆಗ್ಬೇಕು, ಚೆನ್ನಾಗಿ ನಡಿಬೇಕು ಅಂತ. ಅವ್ರ ಇಂಟ್ರೆಸ್ಟ್ ಇರೋದು ಅದೇನೇನೆ. ಅವ್ರು ನಾವೇ ನೀವೇ ನೀವು ಯಾಕೆ ಚೆನ್ನಾಗಿ ನಡೆಸಲ್ಲ ಅಂತ ಹೇಳ್ತೀರಿ, ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾರೆ. ಅವ್ರೇನ್ ಓನರ್ಶಿಪ್ ಕೇಳಕ್ಕಾಗಲ್ಲ ಟೆಂಪಲ್ದು. ಅವ್ರ ತಾತ ಕೊಟ್ಟಿದ್ದ ಜಾಗದಲ್ಲಿ ಟೆಂಪಲ್ ಇದೆ. ಅವ್ರ ತಾತನ್ property is not in dispute. ಅಲ್ಲಿ ಒಂದ್ ಸ್ವಲ್ಪ ಭಾಗ ಏನೋ ವಾಟರ್ ಟ್ಯಾಂಕ್ ಹೋಗಿದೆ, ಇನ್ ಮಿಕ್ಕಿದಕ್ಕೆ ಒಂದು ಕಾಂಪ್ಲೆಕ್ಸ್ ಇದೆ. ಆ ಕಾಂಪ್ಲೆಕ್ಸ್ ನ ರೆಂಟ್ ಬಿಟ್ಟಿದ್ದೀರಿ ಅಡ್ಮಿಟೆಡ್ಲಿ. ಅದ್ರಿಂದ ಬರೋ ಉತ್ಪನ್ನ ಎಲ್ಲಾನು ದೇವಸ್ಥಾನದ ಉತ್ಪನ್ನಕ್ಕಾಗತ್ತೆ. ಇವ್ರನ್ನೂ ಸೇರಿಸ್ಕೊಳ್ಳಿ, ಚೆನ್ನಾಗಿ ಶಿವರಾತ್ರಿ ಮಾಡಿ, ಯಾರು ಬೇಡ ಅಂತಾರೆ? ಅಲ್ಲೊಂದ್ ಸಮಾಧಿ ಇದೆ, ಟು that extent ಅವ್ರ ಪರ್ಸನಲ್ ಇಂಟ್ರೆಸ್ಟ್ ಇರುತ್ತೆ. ಆ ಸಮಾಧಿ ಇರೋದ್ರಿಂದ ಕೆಲವು ಪೂಜಾ ಕೈಂಕರ್ಯಗಳು ಬೇರೆ ದೇವಸ್ಥಾನಗಳಲ್ಲಿ ಮಾಡ್ದಂಗ್ ಮಾಡಕ್ಕಾಗಲ್ಲ. ಅದನ್ನೇ ಅವ್ರು ಎಂಫಸೈಸ್ ಮಾಡ್ತಿರೋದು. ಆ ಸಮಾಧಿ ಪೋರ್ಷನ್ ಸಪರೇಟ್ ಮಾಡ್ಕೊಳ್ಳಿ. ಒಂದು ಕಟಾಂಜನ ಅಂತ ಬರುತ್ತೆ, a sort of a permanent barricade, ಅದನ್ನ ಅದಕ್ಕೆ ಹಾಕೊಳ್ಳಿ. Such type of temples are not uncommon. We have a Shani temple in Vijayanagar. It is built over a samadhi. Nobody used to be there. Today it is the most busiest temple. And everybody who has got, you know, some, some difficulty in the, their uh, personal lives, think that by go, visiting every Saturday there and lighting a lamp, they are all relieved. It's all about the faith ಅಲ್ಲ. ಸೊ ನಿಮ್ಗೂ ಬೇಕಾಗಿದೆ ಟೆಂಪಲ್, ಅವ್ರಿಗೂ ಬೇಕಾಗಿದೆ. ಅವರೇ ನಮ್ ಸ್ವಂತಕ್ಕೆ ತಗೊಂಡೋಗಿ ನಾಳೆ ಬೆಳಗ್ಗೆ ಅದನ್ನ ರಿಯಲ್ ಎಸ್ಟೇಟ್ ಮಾಡ್ತೀನಿ ಅಂತಿದ್ರೆ ಒಪ್ಕೊಳ್ಳೋಣ.
ಅಕಸ್ಮಾತ್ ಒಂದ್ ವೇಳೆ ಹಳೆ ಟೆನೆಂಟ್ ನ ಓಡಿಸಿ ಹೊಸ ಟೆನೆಂಟ್ ಮಾಡಿ ಅಥವಾ ಇರೋ ಸ್ಟ್ರಕ್ಚರ್ ನ ಇನ್ನೊಂದ್ ಸ್ವಲ್ಪ ಬೆಟರ್ ಪೊಟೆನ್ಶಿಯಲ್ ಆಗಿ ಯೂಸ್ ಮಾಡ್ಬೇಕಂದ್ರೆ ಸಂಘದಲ್ಲಿ ಅವ್ರನ್ನೂ ಸೇರ್ಸ್ಕೊಂಡು ಅವ್ರನ್ನೂ ಮಾಡ್ಕೊಂಡು ಬೆಟರ್ ಪೊಟೆನ್ಶಿಯಲ್ ಯೂಸ್ ಮಾಡ್ಕೊಂಡು ಹೆಚ್ಚಿಗೆ ಹಣ ತಗೊಳ್ಳಿ ಟೆಂಪಲ್ಗೆ.
This offer was made to them, but they were not willing to come in.
ಇವಾಗ ಇಲ್ಲಿ ಮಾಡ್ತಾ ಇದಾರಲ್ಲ, ಇವಾಗ ಇಲ್ಲಿ ಒಪ್ಕೋತಾ ಇದ್ದಾರಲ್ಲ ಅವ್ರು, ಇವಾಗ ಇಲ್ಲಿ ಒಪ್ಕೋತಾ ಇದ್ದಾರಲ್ಲ. You sit across, no? ಹಳೇದೆಲ್ಲ ಕಹಿ ಮರೀರಿ, ಒಂದು ಟ್ರಸ್ಟ್ ಡೀಡ್ ನೀಟಾಗಿ ಬರ್ಕೊಳ್ಳಿ, ಒಂದು ಟ್ರಸ್ಟ್ ಅಂತ ಮಾಡ್ಕೊಳ್ಳಿ, ಇಟ್ಕೊಳ್ಳಿ.
No, it is the register.
Okay, I am not saying no, ಅದನ್ನೇ ಮಾಡ್ಕೊಳ್ಳಿ. ಅವರು ಅವ್ರ ಫ್ಯಾಮಿಲಿಯಿಂದ ಒಬ್ರು ಯಾರಾದ್ರೂ ಇರ್ಬೇಕು ಆ ಟೆಂಪಲ್ ನ ಆಕ್ಟಿವಿಟೀಸ್ಗೆ. ಅವರ ತಾತನವರು ಏನು ಉದ್ದೇಶಕ್ಕೆ ಕೊಟ್ಟಿದ್ರು ವಿಲ್ ಮುಖಾಂತರ, ಆ ಉದ್ದೇಶ ಸಾರ್ಥಕ ಆಗ್ಬೇಕು. ಹಾಗೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ಅಭಿಪ್ರಾಯಕ್ಕೂ ಮನ್ನಣೆ ಕೊಟ್ಟು ಸೂಕ್ತವಾಗಿರ್ತಕ್ಕಂಥ ಒಂದು ಡಿಸಿಷನ್ ತಗೋಬೇಕು ಅನ್ನೋ ತರ ಬರ್ಕೊಳ್ಳಿ. ಪ್ರತಿ ಹಂತದಲ್ಲಿ ಉತ್ಸವಾದಿಗಳಲ್ಲಿ ಅವ್ರ ಮನೆಯವ್ರಿಗೆ ಕರೆದು ಒಂದು ಏನ್ ಬೇಕು ಒಂದು ಸ್ಥಾನಮಾನ ಕೊಟ್ಟು ಅವ್ರಿಗೆ ಒಂದ್ ಕರೆದು ಏನು ಮುಂದೆ ನಿಂತ್ಕೊಂಡು ಮಾಡಿಸಿ ಅಂತ ಹೇಳಿದ್ರೆ ಮುಗ್ದೋಯ್ತು. It's all about the ego. ನಮ್ಮ ತಾತ ಕೊಟ್ಟಿದ್ದ ಜಾಗದಲ್ಲಿ ನೀವು ಕೂತ್ಕೊಂಡು ನಮ್ ಟೆಂಪಲ್ ನೇನೆ ಬಂದ್ಬಿಟ್ಟು ನಮ್ಗೆ ಯಾಕೆ ಅಂತ ಕೇಳ್ತೀರಾ ಅನ್ನೋದು ವರ್ಕೌಟ್ ಆಗ್ತದೆ ಅಷ್ಟೇ. ನೀವು ಬನ್ನಿ ಸೇರ್ಕೊಳ್ಳಿ ಅಂತಂದ್ರೆ ತಪ್ಪೇನಿದೆ?
The offer was made.
No, now it is there, no? You, uh, Mister Ramlingam is there very much before the court. Uh, you keep your parties present, let them sit, sit across, try and find out. ಇದೆಲ್ಲ ಕ್ವಾರಲ್ ಮಾಡುವಂಥದ್ದಲ್ಲ ಇದು. ಇದ್ರಲ್ಲಿ ಏನು ಅಂತದ್ದೇನು ನಿಮ್ಗೇನಾದ್ರು ಪೂರ್ತಿ ಬಂದ್ಬಿಟ್ಟಿದ್ದು ನಿಮ್ಗೆ ಸ್ವಾಮಿತ್ವ ಅಂತ ಸಿಕ್ಬಿಟ್ಟಿದ್ರೆ ಪರವಾಗಿಲ್ಲ. The will doesn't say that it will go to the Kamadhenu Sangha. No, it goes to the temple.
The document is
No, no, you read Exhibit D twenty-two. I had a clean look at Exhibit D twenty-two. It doesn't say that so and so. ಅವರ ನೀವು ಯಾರೋ ಒಬ್ರು ಒಪಿನಿಯನ್ ಕೊಟ್ಟಿದ್ದ ಅಡ್ವೊಕೇಟ್ ಒಪಿನಿಯನ್ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ, ಅದೆಂಗಾಗುತ್ತೆ? My advocate said like this, therefore we must go to the court ಅಂತ ಬರ್ಕೊಂಡಿದ್ದೀರಿ. ಪ್ರೀ ಆಕ್ಯುಪೈ the land ಅಂದ್ರೆ you are not in possession ಅಂತ. Moment you say you are not in possession, okay, suit for injunction be maintainable. It is temple in existence, there is no doubt about. You want to take that from the temple to the society, that Sangha, impermissible. Will is for the temple. ಅದು ಅಷ್ಟೇ. I don't know, I don't want to say. A property bequeathed in favor of a temple without there being mentioning in the deity or the Dharmadarshi or any such thing will be an improper bequeath. ಅವ್ರೇನು ಹಾಕಿಲ್ಲ ಇಷ್ಟ ತನಕ ನಾವು ಸುಮ್ಮನೆ ಇದೀವಿ. ಈಗ ಹಾಕಕ್ಕೂ ಆಗಲ್ಲ ಡಿಕ್ಲರೇಷನ್, ನಮ್ದೇ ಪ್ರಾಪರ್ಟಿ.
That is where they are put to. So I am cautious in saying this.
So that that time the Fragmentation Act was there.
No, forget fragmentation, even forget fragmentation. See, temple has no legal existence. Temple is represented by either a committee or a society or a trust or for that matter in the form of deity or for the archak whomsoever. ಅದಿಲ್ದಲ್ನೇ ಇದು ನನ್ನ ದೇವಸ್ಥಾನಕ್ಕೋಸ್ಕರ ಅಂತ ಮಾಡಿದ್ರೆ ಇಲ್ಲೊಂದು ಕೇಸ್ ಇತ್ತು. ಅಲ್ಲಿ ಅವ್ರು ಏನ್ ಬರ್ದಿದ್ರು ಅಂದ್ರೆ, maybe he may be aware of it, old timers are aware of it. ಕೇಸರಿ ಬರುತ್ತೆ ನೋಡಿ ಕಾಶ್ಮೀರದಿಂದ, ಆ ಕೇಸರಿ ಪಕಳೆಗಳು, ಅದರದ್ದು ಇಷ್ಟು ಗ್ರಾಮ್ನ ಕೊಟ್ಟು ಪ್ರತಿ ನವರಾತ್ರಿನಲ್ಲಿ ವೆಂಕಟೇಶ್ ದೇವರಿಗೆ ಮೂರ್ ನಾಮ ಹಾಕಿಸ್ಬೇಕು ಅಂತ ಬರ್ದಿದ್ರು. ಪಚ್ಕರ್ಪುರ ಸಿಕ್ಬಿಡುತ್ತೆ. The red nama is based on made out of ಕೇಸರ. ಇವ್ರು ಇಟ್ಟಿದ್ದಂತ ಬರ್ತಿದ್ದಕ್ಕಂತ ದುಡ್ಡೊಳಗಡೆಗೆ ಅದ್ರಲ್ಲಿ ಎರಡು ಪಕಳೆ ಬರಲ್ಲ. Follow me. There's a provision under the Trust Act. If the object of the trust, creation of the trust has lost its significance or has become incapable of performance or has become obsolete, then the property should revert back to the original donor ಅಂತ. ಗೊತ್ತಾಯ್ತಲ್ಲ? ಇದೆಲ್ಲ ಫ್ಯೂ ಅಂಡ್ ಫಾರ್ ಬಿಟ್ವೀನ್. ನಾನು ನಾ- ಅದೊಂದೇ ಅಲ್ಲ, ಇನ್ನೂ ಎರಡಿದೆ. ನಾನು I don't want to say that because it's I think still the matter is before the court ಅಂತ ಕಾಣುತ್ತೆ. ಗೊತ್ತಾಯ್ತಲ್ಲ ನಾನು ಹೇಳಿದ್ದು? ಸೊ ಅವಾಗ it should revert back ಅಂತ section twelve of the Trust Act ಏನೋ ಇದೆ. ನಮ್ಮ ಅಪ್ಪನ ಜೊತೆ ವಾಕಿಂಗ್ ಹೋದಾಗೆಲ್ಲ ಹೇಳ್ತಿರ್ತಾರ ಎಲ್ಲ. Very few cases, but these are all very important points. In fact, this was pressed into service in one of the cases. There is a decided case on that. So purpose of the will ಹೊರಟೋಗ್ಬಿಟ್ಟಿದೆ ಈಗ ಇದ್ರೊಳಗಡೆ. ಅವಾಗ ಏನಾಗುತ್ತೆ? ಇಂಪರ್ಫೆಕ್ಟ್ ಬಿಕ್ವಿತ್ ಆಗುತ್ತೆ. If it is a imperfect, just think of the logic. If it is an imperfect bequeath, your entire claim is based on that exhibit D twenty two. Court ಅಲ್ಲೇ ತೀರ್ಮಾನಕ್ಕೆ ಅಂತ ಬಂದ್ರೆ, if I to record a finding, I do not know in what way I have to record the finding. So many technical issues are there. ಇದನ್ನ ಹೇಳ್ತಾರ ಅಂತ ನೋಡೇ ನೋಡಿದೆ ನಾನು ರಾಮಲಿಂಗಂ, ಯಾಕೋ ಸಪ್ಗಾಗ್ಬಿಟ್ಟಿದ್ದಾರೆ.
ಇಲ್ಲ, ಅದು ಭಾರಿ ಕನ್ಫ್ಯೂಷನ್ ಆಗಿದೆ. ಈಗ ಅಲ್ಲಿ ಎಂಟು ಜನ ಮಕ್ಕಳಿದ್ದಾರೆ ಸಿದ್ದಪ್ಪ.
ಎಂಟಿದ್ರು, ಎಪ್ಪತ್ತಿದ್ರು, ಎಂಬತ್ತಿದ್ರು.
Whole question is
See, exhibit D, on, on bare reading of exhibit D twenty-two, this is the flaw in exhibit D twenty-two.
the instruction has not been given by the bequeather.
ನಾನು ಅದಕ್ಕೆ ನಾನು ಅದಕ್ಕೆ ಅಲ್ಲಿ ನೋಡ್ತಾ ಇದ್ದೆ ಎಕ್ಸಿಬಿಟ್ ಡಿ ಟ್ವೆಂಟಿ ಟೂ. ಇನ್ನೊಂದ್ಸತಿ ನೀವು ಅಲ್ಲಿ ಬೇರೆ ಎಲ್ಲ ಹೋದಾಗ ನಾನು ಡಿ ಟ್ವೆಂಟಿ ಟೂ ಕಡೆ ಕಣ್ಣಾಯಿಸ್ಬಿಟ್ಟೆ.
Instruction has been given by the lawyer.
ಏನ್ ಮಾಡ್ತೀರಾ ಇವ್ರೆ? ಅವ್ರೇನೋ ಧರ್ಮ ಕಾರ್ಯಕ್ಕಾಗುತ್ತೆ ಅಂತ ಹೇಳಿದ್ದಾರೆ, ನಾನು ಸ್ವಂತ ಇಷ್ಟೆಲ್ಲ ಮಾಡಿದೀನಿ. We do not know what's how Siddappa you know claim came up in his family, in his life, ಅಲ್ವಾ? ನನ್ನ ಹತ್ರ ಒಬ್ರು ಇದ್ರು. He came from Madras for three rupees wage per day per day three rupees wage. He came as a labourer. He built so many structures. ಆಮೇಲೆ ಕೊನೆ ಕೊನೆಯಲ್ಲಿ ಏನೇನೋ ತಾಪತ್ರಯಗಳಾಗೋಯ್ತು, ಮಕ್ಕಳು ಅವರು ಸರಿ ಇರ್ಲಿಲ್ಲ ಅಂತ. One property which is a very prime property in Basaveshwara Nagar, he wanted to gift it to a temple. I said, don't do that. He asked me why. I said, your ಮಕ್ಕಳು ಹೋಗ್ಬಿಟ್ಟು ಆ ಟೆಂಪಲ್ ಮೇಲೆ ಕೇಸ್ ಹಾಕ್ತಾರೆ. ಅವನ್ಗೇನ್ ಅನ್ನಿಸ್ತು ಅಂದ್ರೆ, ನಾನ್ ಮೂರು ರೂಪಾಯಿಗೆ ಮನೆ ಇಲ್ದಲ್ನೇ ಬಂದು ಈ ಊರಲ್ಲಿ ನಿಂತ್ಕೊಂಡು ಏನೋ ನನ್ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡು ಫುಟ್ಪಾತ್ ಮೇಲೆ ಮಲ್ಕೊಂಡು ಭಗವಂತ ನಂಗೆ ಇಷ್ಟು ಕೊಟ್ಟಿರುವಾಗ ನಾನ್ ಯಾಕೆ ಏನಾದ್ರು ಕೊಟ್ಟು ಹೋಗ್ಬಿಟ್ಟು ದೇವಸ್ಥಾನ ಕೊಟ್ಟು ಹೋಗ್ಬಿಟ್ಟು ಬಿಟ್ಬಿಡ್ಬಾರ್ದು? ಏನ್ ಏನ್ ಪ್ರಿವೇಲ್ ಆಗಿದ್ಯೋ ಮನ್ಸಲ್ಲಿ, ಸಿದ್ದಪ್ಪನವ್ರ ಮನ್ಸಿನಲ್ಲಿ? That's why this you must step into the shoes of the executor and then see from his angle what would have been the whether the bequest is right or wrong ಅಂತ, not from your angle. ನಾವ್ ಹಿಂಗ್ ಇಟ್ಕೊಂಡು ಬೂದ್ಗಾಜ್ ಇಟ್ಕೊಂಡು ನೋಡೋದಲ್ಲ, ಅಮ್ಮಿಂಗ ಆಂಗಲ್ ಅವನ್ಗೆ ಇಷ್ಟ, own property. Law allows for that. Law says your property after you, how you want to do it, you can do it. If you don't do it, I will decide it in this. That's how the Succession Act has come. Law gives that opportunity. Settle it in your lifetime, whatever the way you want it. ಬೀದಿ ಲೋಗೋ ದಾಸ ಹಿಂಗ್ ಕೊಡು, ನಮ್ಗೇನ್ ತಕರಾರಿಲ್ಲ. ಆ ಆಪರ್ಚುನಿಟಿ ನೀನು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ I will decide as to how it should go. That's how the Succession Act. So therefore Siddappa's property, Siddappa's intention, ಸಿದ್ದಪ್ಪಂಗೆ ಅಲ್ಲೊಂದು ದೇವಸ್ಥಾನ ಮಾಡ್ಬೇಕು ಅಂತಿತ್ತು, ಜನಗಳಿಗೆ ಉಪಯೋಗಕ್ಕೆ ಕೊಡ್ಬೇಕು ಅಂತಿತ್ತು, ಅದನ್ನೇನ್ ಮಾಡ್ಬೇಕು ಮಾಡಿದ್ದಾರೆ. ನಾವ್ we cannot go back on that. You being the grandson, you have to respect your grandfather's wish.
ಅವ್ರ ಜೊತೆ ಸೇರ್ಕೊಳ್ಳಿ, ಏನೋ ಮಾಡಿ, ಅಥವಾ ಅವರೇ ನಿಮ್ ಜೊತೆ ಸೇರ್ಕೋತಾರೆ. ಈಗೋ ಬಿಟ್ಬಿಡಿ, ಏನು ಮಾಡಕ್ಕಾಗಲ್ಲ. ಅದಕ್ಕೆ ಕೂತ್ಕೊಂಡು ಮಾತಾಡಿ ಅವ್ರ ಜೊತೆ. ಈಗಿರೋರ್ನೇ ಇಲ್ಲ, ಹೊಸ ಸಮಿತಿ ಮಾಡಿ, ಅವ್ರನ್ನೂ ಸೇರ್ಸ್ಕೊಳ್ಳಿ, ನೀವು ಸೇರಿ, ಎಲ್ಲ ಸೇರ್ಕೊಂಡು ಹೊಸದಾಗಿ ಏನಾರು ಒಂದ್ ಮಾಡಿ, ಅದನ್ನ ಇದ್ರೊಳಗಡೆ ಎಂಟರ್ ಮಾಡ್ಕೊಳ್ಳಿ. ಅವಾಗ ಏನ್ ಬೇಕೋ ಎಲ್ಲ ಸೂಕ್ತವಾಗಿ ಬರ್ಕೊಳ್ಳಿ. ಸಿ, ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ಕೆ ಪ್ರಾರಂಭ ಮಾಡಿದ್ರೆ ಮೊದಲಲ್ಲಿ ಬರೋ ಸಾಕಷ್ಟು ವಿಘ್ನಗಳು ಬಂದೇ ಬರುತ್ತೆ. ಆ ವಿಘ್ನಗಳನ್ನೆಲ್ಲ ದಾಟ್ಕೊಂಡು ಹೋಯ್ತು ಅಂತಂದ್ರೆ ಕೊನೆಗೆ ಒಂದು ಒಳ್ಳೆ ರಿಲೀಫ್ ಸಿಗುತ್ತೆ. ಅದನ್ನ ಕೂತ್ಕೊಂಡು ಮಾಡಿ, ಕೂತ್ಕೊಂಡು ಮಾತಾಡಿ. If some personal interest and egos are there, that will all get vanished over a period of time, over vanished over a period of time. ದೇವ್ರ ಸೇವೆ ನಿಮ್ ಫ್ಯಾಮಿಲಿನವ್ರು ಮಾಡೋದಕ್ಕೆ ಏನು ತಕರಾರಿಲ್ಲ, ಮಾಡ್ಲಿ. ಆದ್ರೆ ದೇವ್ರ ಸೇವೆ ಜೊತೆಗೆ ನೀವು ನೀವು ಮಾಡ್ತಿದ್ದೀರಿ, ನಿಮ್ ನಂತರ ಮಾಡ್ಬೇಕು ಅನ್ನೋದೇನಿದೆ? ಅದಕ್ಕೆ ಪರ್ಮನೆಂಟ್ ಆಗಿ ಏನಾದ್ರು ಒಂದು ದಾರಿ ಮಾಡಿ, ಒಂದ್ ಇಬ್ಬರು ಜನನ್ನ ಅಲ್ಲಿ ಅಪಾಯಿಂಟ್ ಮಾಡೋ ತರ, ಉತ್ಪನ್ನನ ಒಂದು ಅಕೌಂಟ್ ಮಾಡೋ ತರ, ಬಂದಕ್ಕಂತ ದುಡ್ಡನ್ನ ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ಇಡ್ತಕ್ಕಂಥದ್ದು, ಯಾರು ಒಬ್ಬಿಬ್ಬರನ್ನ ಅದಕ್ಕೆ ಅಪಾಯಿಂಟ್ ಮಾಡ್ತಕ್ಕಂಥದ್ದು, ಅವನ್ನೆಲ್ಲ ಮಾಡಿ ಏನಾದ್ರು ಒಂದು ರೀತಿ ನೀತಿ ಮಾಡಿ. Put an end to this litigation. Neither Siddappa will be happy nor the deity there. <laughs> ತುಂಬಾ ಜನಕ್ಕೆ ಏನಾಗಿರುತ್ತೆ ಅಂತಂದ್ರೆ, ಆ ಕಾರ್ಯಕ್ರಮ ನಡೆದಾಗ ಒಂದ್ ಸ್ಟೇಜ್ ಹಾಕಿ ನಮ್ಗಲ್ಲಿ ಕೂಡ್ಸಿ, ಶಾಲೊತ್ಸಿ, ಜನ ಎಲ್ಲ ಕರೆದು ನಮ್ ಮರ್ಯಾದೆ ಮಾಡ್ಬೇಕು, ಅಲ್ಲೆಲ್ಲ ಬರ್ತಕ್ಕಂಥವ್ರೆಲ್ಲ ನಮ್ಗೆ ನಮಸ್ಕಾರ ಹಾಕ್ಬೇಕು ಅಂತ ಇರುತ್ತೆ. Satisfaction of the ego. Some trustees are very very down to earth, simply simple persons. They'll be in fact sweeping and ಅವ್ರನ್ನ ತಳ್ಕೊಂಡು ಹೋಗ್ತಿರ್ತಾರೆ ಜನ. He won't even say that I am the managing trustee. ಇದು ಅವ್ರವ್ರಿಗೆ ಬಿಟ್ಟಿದ್ದು. ಇನ್ವಿಟೇಷನ್ ಅಲ್ಲಿ ನನ್ನ ಹೆಸರು ಹಾಕಿಲ್ಲ ಅಂತ ಕೇಸ್ ಹಾಕ್ದವ್ರು ಇದ್ದಾರೆ. ಅದಕ್ಕೆ ಬಂದಿರುತ್ತೆ, ನೀನ್ ಮೂರಾಣಿ ಟ್ರಸ್ಟಿ, ನೀನ್ ನನ್ಗೇನ್ ಕೇಳೋದು ಅಂತ. ಈ ಧರ್ಮದರ್ಶಿ ಅಂತ ಹಾಕೊಂಡ್ಬಿಡ್ತಾರೆ, ತಪ್ಪದು. ಟ್ರಸ್ಟಿಗೆ ಕನ್ನಡದಲ್ಲಿ ಈಕ್ವಲೆಂಟ್ ಧರ್ಮದರ್ಶಿ ಅಲ್ಲ. ಟ್ರಸ್ಟಿಗೆ ಕನ್ನಡದಲ್ಲಿ ಇರ್ತಕ್ಕಂಥದ್ದು, ಟ್ರಸ್ಟಿಗೆ ಇರ್ತಕ್ಕಂಥದ್ದು ವಿಶ್ವಸ್ಥ ಮಂಡಳಿ ಅಂತ. ಅಲ್ಲಿ ವಿಶ್ವಸ್ಥ ಮಂಡಳಿ ಸದಸ್ಯರು ಧರ್ಮದರ್ಶಿಗಳಾಗಲ್ಲ. ಧರ್ಮ ನಂಗ್ ಗೊತ್ತಿದ್ರೆ ಇನ್ಯಾರಿಗಾರು ದರ್ಶನ, ನಂಗೆ ಗೊತ್ತಿಲ್ಲದಿದ್ರೆ, if a candle is burning, we can light another candle. If this candle itself is not burning, where is the question of uh, lighting another candle? It's as simple as that. Dharma should not be equated to the religion alone. Read Justice Rama Jois book. You will come to know what the dharma is. He has written a book, no? Lordship has written a book titled Dharma. Dharma is a code of conduct, how to live. No dharma says you go to the court against the temple.
Right? So therefore ಅದನ್ನ ಬಿಟ್ಬಿಡೋಣ ಅಲ್ಲಿಗೆ. ಈಗ ಆಗಿದ್ದನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಉಪಯೋಗ ಇಲ್ಲ. As Mister Ramalingam puts it, many of them may not be now either alive or not interested in this litigation. Find a find a way out, start a fresh book, fresh page, rewrite everything in a whatever the way you want. Put an end to this litigation, if possible. Otherwise, we'll write no. Writing a judgment is not a difficult thing for this court. We'll write it. You are all there to assist the court. Properly maintained, properly looked after. That's it. Yes, after hearing Sri P H Ramlingam for some time, in order to find out the feasibility of the amicable settlement, if any, having regard to the intrinsic issues involved in the matter, comma, release this matter on ಯಾವತ್ತಿಗೆ ಇಡೋಣ twentieth, twenty-first, so that the parties can appear and then try and find out. On twentieth of October, parties are directed to be present.